ಈಗ ನಾನು ಮಧ್ಯಾಹ್ನಕ್ಕೆ ಈ ಬಾಳೆಹಣ್ಣುಗಳಿಂದ ಬಂದು ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮುಂದೆ ನೋಡ್ಕೋತಾ ಹೋಗ್ರಿ. ಇದಕ್ಕೆ ಏನೇನು ಹಾಕ್ಬೇಕು ಅನ್ನೋದು ಹೇಳ್ಕೊಡ್ತಾ ಹೋಗ್ತೀನಿ. ಈಗ ನೋಡಿ, ನಾನು ಬಾಳೆಹಣ್ಣಿನ ಮಾಡ್ತಾ ಇದ್ದೀನಲ್ಲ ತಿಂಡಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಮತ್ತು ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕಿ ತಾಳಿಸ್ತಾ ಇದ್ದೀನಿ. ಈಗ ಈಗ ಬಾಳೆ ಬಾಳೆಹಣ್ಣು ಹಚ್ಕೊಂಡಿದ್ದು ಒಗ್ಗರಣೆ ಹಾಕಿದ್ದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಅದು ಚೆನ್ನಾಗಿ ನಾ ಹಾಕಿದ್ದು ಒಗ್ಗರಣೆ ಅದಕ್ಕೆ ಮೆತ್ಕೋಬೇಕು. ಹಾಗೆ ಅದನ್ನು ಕಲಿಸ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ಖಾರ ಪುಡಿ, ಅರ್ಶಿನ ಪುಡಿ ಹಾಕ್ತಾ ಇದ್ದೀವಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀವಿ. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಹೆರಿದ ಕೊಬ್ಬರಿ ಹಾಕ್ತಾ ಇದ್ದೀನಿ. ಹಸಿ ಫ್ರೆಶ್ ಕೊಬ್ಬರಿ ಇದು. ಆಮೇಲೆ ಸ್ವಲ್ಪ ಅದನ್ನು ಕಲಿಸ್ತಾ ಇದ್ದೀವಿ. ಕಲಿಸ್ಬಿಟ್ಟು ಮೇಲಿನ ಮೇಲೆ ಇದ್ರ ಮೇಲೆ ಇದನ್ನು ಬೇಯಬೇಕಂತಿಲ್ಲ, ಜಸ್ಟ್ ಮಿಕ್ಸ್ ಆಗಿಬಿಟ್ರೆ ಸಾಕದು. ಕೊತ್ತಂಬರಿ ಉದುರಿಸ್ತಾ ಇದ್ದೀವಿ. ಆಯಿತು, ರೆಡಿ ಆಯಿತು ತಿಂಡಿ. ಈಗ ಮಾಡಿಕೊಟ್ರೆ ಮಕ್ಕಳು ತಿಂತಾರೆ. ನಮಗೂ ಒಂದೇನೋ ಬೇರೆ ತಿಂಡಿ ತಿಂದಂಗೆ ಆಗ್ತದೆ. ಅದೇ ಬಾಳೆಹಣ್ಣು ತಿಂದು ತಿಂದು ಸಾಕಾಗಿರ್ತದಲ್ಲ, ಈ ರೀತಿ ಮಾಡ್ಕೋಬೋದು ನೀವು. ಈಗ ನೋಡಿ, ನಾನು ಇದನ್ನು ತೆಗಿತಾ ಇದ್ದೀನಿ. ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ ನಾ ಈಗ. ಇಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ನೀವು ಒಮ್ಮೆ ಬಾಳೆಹಣ್ಣಿಂದು ತಿಂಡಿ ಮಾಡಿಕೊಂಡು ತಿನ್ನಿ. Thank you for watching my channel.